ಯಾಕಂದ್ರೆ ಹಳೆ ಪದ್ಧತಿಯಲ್ಲಿ ಬಂದ್ರೆ ನಮ್ಮ ಮನೆಯಲ್ಲಿ ಯಾವುದು ನೆಗೆಟಿವ್ ಫೀಲಿಂಗ್ ಬರಲ್ಲ. ಕೆಜಿವರೆಗೂ ಇನ್ನೂರು ಕೆಜಿವರೆಗೂ ನಮ್ಮ ಹತ್ರ ರೆಡಿಯಾಗಿ ಸಿಗುತ್ತೆ. ಇದು ಕಳಸ, ಇದು ಹಿತ್ತಾಳೆದಲ್ಲಿ ಕಸ್ಟಮೈಸ್ ಯಾರಿಗೆ ಬೇಕಾದ್ರೂ ಆ ಥರನು ಮಾಡ್ಕೊಡ್ತೀವಿ ನಾವು. ಅದೇ
ಇವಾಗ ಕಸ್ಟಮರ್ ಯಾವ ತರ ಕೇಳ್ತಾರೆ ಅದೇ ತರ. ಇವಾಗ ಅವ್ರೊಂದು
ಹಾ ಅದೇ ತರ ಮೇನ್ ನಮ್ದು ಇರೋದು temple work items, pooja items.
ಹಾ
Temple ಅಲ್ಲಿ ಇದು ಪ್ರಾಣ ಪ್ರತಿಷ್ಠೆ ಉತ್ಸವಕ್ಕೆ ಮತ್ತೆ ಇಲ್ಲಿ ಬ್ರಹ್ಮ ಕಳಸಗೆ.
ಉತ್ಸವ ಮೂರ್ತಿ. ಹಾ,
ಇದು ನೋಡಿ ಒಂದು ಶಿವಲಿಂಗ ಇಷ್ಟು ಚೆನ್ನಾಗಿದೆ. ನಾವು ಏನಿದೆ ಅಂದ್ರೆ ಮೈನ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ.
ಖಂಡಿತ. ಹಾ ಹಾ
ಈ ಕ್ವಾಲಿಟಿ ಇದೆಲ್ಲ ಈ ತರ ಕ್ವಾಲಿಟಿ ಯಾರು ಮಾಡೋಕೆ ಸಾಧ್ಯ ಇಲ್ಲ.
ಇದು ಆ, ತಾಮ್ರದ್ದು ಅಂತ ಅನ್ಸೋದೇ ಇಲ್ಲ, ಗೋಲ್ಡ್ ತರ ಕಾಣಿಸ್ತದೆ.
ಹಾ ಗೋಲ್ಡ್ ತರ ಇದೆ. ಇದು ಹಿತ್ತಾಳೆ.
ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾವು ಇವತ್ತು ಬಂದಿರೋ ಜಾಗ ಜ್ಯೋತಿ ಹ್ಯಾಂಡಿಕ್ರಾಫ್ಟ್. ದಕ್ಷಿಣ ಭಾರತದ ಹಿತ್ತಾಳೆ, ತಾಮ್ರ ಮತ್ತು ಕಂಚು, ಕಾಂಚ್ ಅಡುಗೆ ಸಾಮಗ್ರಿಗಳ ಪ್ರಮುಖ ವಿತರಕರು. ಪೂಜಾ ಲೇಖನ ಚಿಕ್ಕಪೇಟೆ, ಬೆಂಗಳೂರು ಸಗಟು ತಯಾರಕ. ತಾಮ್ರ, ಹಿತ್ತಾಳೆ, ಪೂಜಾ ರಿಟರ್ನ್ ಗಿಫ್ಟ್ ಮತ್ತು ಕಂಚಿನ ಪೂಜಾ ಸಾಮಗ್ರಿಗಳ ತಯಾರಕರು ಮತ್ತು ಸಗಟು ಮಾರಾಟಗಾರರು. ನಮ್ಮ ಉತ್ಪನ್ನಗಳು ದೇವಾಲಯದ ಸಾಮಾನುಗಳು, ಮದುವೆಯ ಉಡುಗೊರೆ, ಮನೆ ಸಮಾರಂಭ, ಅಡುಗೆ ಮನೆ ಸಾಮಾನುಗಳು, ರಿಟರ್ನ್ ಗಿಫ್ಟ್, ಬ್ರಹ್ಮಕಳಸ, ಅಲಂಕಾರಿಕ ವಸ್ತುಗಳು, ಎಲ್ಲ ರೀತಿಯ agnihotra ವಸ್ತುಗಳು. ಇವರು ಹಳೆಯ ತಾಮ್ರ, ಹಿತ್ತಾಳೆ, ಕಂಚಿನ ಉತ್ಪನ್ನಗಳನ್ನು ಸಹ ಹಿಂದಕ್ಕೆ ತಗೋತಾರೆ. ನಾನಂತೂ ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಗೆ ಹೋಗಿದ್ದೆ. ನಮಗಂತೂ ಕಲೆಕ್ಷನ್ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೂ ತೋರಿಸಿದ್ರೆ ಈಗಲೇ ನೀವು ಹೋಗಿ ಪರ್ಚೇಸ್ ಮಾಡೋದ್ರಲ್ಲಿ ಡೌಟೇ ಇಲ್ಲ. ಇವರು ಐವತ್ತು ರೂಪಾಯಿಯಿಂದ ಲಕ್ಷದವರೆಗೂ ಸಿಗುವಂತಹ ಎಲ್ಲ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಸೊ ನೀವು ವಸ್ತುಗಳು ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ನೀವು ಪರ್ಚೇಸ್ ಮಾಡ್ಬೋದು.
ಸರ್ ನಮಸ್ತೆ.
ನಮಸ್ತೆ
ಆ, ಏನ್ ಸರ್ ಇಷ್ಟೊಂದೆಲ್ಲ ಆಂಟಿಕ್ ಡಿಸೈನ್ಸ್ ಇದೆ ಮತ್ತೆ?
ಮೇಡಮ್. ನಾವು ಎಲ್ಲ ಇದು ದೇವಸ್ಥಾನ ಐಟಮ್ಸು, ಆಂಟಿಕ್ ಐಟಮ್ಸೇ ಮಾಡೋದು. ನಮ್ದು ಮೈನ್ ಹೋಲ್ಸೇಲು. ಮತ್ತೆ ನಮ್ದು ಮೈನ್ ಸರ್ವಿಸ್ ಇರೋದು ಸೌತ್ ಇಂಡಿಯಾ, ಕರ್ನಾಟಕ, ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲ ಕಡೆ ನಾವು ಇದು ವಿಗ್ರಹ ಐಟಮ್ಸು, ಪೂಜೆ ಐಟಮ್ಸು, ಮತ್ತೆ ಅಡುಗೆ ಐಟಮ್ಸು, ಕಿಚನ್ ಅಲ್ಲಿ ಯೂಸ್ ಆಗುವಂತ ಐಟಮ್ಸ್ ಎಲ್ಲ ಹೋಲ್ಸೇಲ್ ಆಗಿ ಮಾಡ್ತೀವಿ. ನಮ್ಮ ಅಂಗಡಿಯಲ್ಲಿ ಬಂದ್ರೆ ನಾವು ರೀಟೇಲ್ ಕೂಡ ಕೊಡ್ತೀವಿ.
ಓಕೆ, ಇಷ್ಟೊಂದೆಲ್ಲ ತುಂಬಾ ಚೆನ್ನಾಗಿದೆ. ಯಾ ಇದೆಲ್ಲ ಆರ್ಡರ್ಸ್ ಕೊಟ್ಟಿರೋದಾ ಏನು ಅಂತ?
ಇಲ್ಲ, ಅದು ನಾವು ರೆಡಿ ಮಾಡಿಸ್ತೀವಿ. ಇಂಥ ಮತ್ತೆ ಅವರು ಬೇಸಿಕ್ ಆಗಿ ಯಾರು ಕೇಳಿದ್ರೆ ಆ ಥರನು ರೆಡಿ ಮಾಡ್ಕೊಡ್ತೀವಿ. ಇದೆಲ್ಲ ಡೈ ವರ್ಕ್ ಇರುತ್ತೆ, ಡೈ ಅಲ್ಲಿ ಮಾಡ್ತೀವಿ. ನಮ್ಮಲ್ಲಿ ನೂರು ಗ್ರಾಮಿಂದ ಹಿಡ್ದು ನೂರು ಕೆಜಿ ವರೆಗೂ, ಇನ್ನೂರು ಕೆಜಿ ವರೆಗೂ ನಮ್ಮ ಹತ್ರ ರೆಡಿಯಾಗಿ ಸಿಗುತ್ತೆ. ಮತ್ತೆ ಕಸ್ಟಮೈಸ್ ಯಾರಿಗೆ ಬೇಕಾದ್ರೂ ಆ ಥರನು ಮಾಡ್ಕೊಡ್ತೀವಿ ನಾವು. ಅದೇ
ಇವಾಗ ಕಸ್ಟಮರ್ ಯಾವ ತರ ಕೇಳ್ತಾರೆ ಅದೇ ತರ. ಇವಾಗ ಅವ್ರೊಂದು ಫೋಟೋ ತೋರ್ಸಿದ್ರೆ ಸಾಕು.
ಹಾ ಅದೇ ತರ ಮಾಡ್ಕೊಡ್ತೀವಿ. ಮೈನ್ ನಮ್ದು ಇರೋದು temple work items, pooja items.
ಹಾ,
Temple ಅಲ್ಲಿ ಇದು ಪ್ರಾಣ ಪ್ರತಿಷ್ಠೆ ಉತ್ಸವಕ್ಕೆ ಮತ್ತೆ ಇಲ್ಲಿ ಬ್ರಹ್ಮ ಕಳಸಗೆ, ಅದಕ್ಕೆ ಉತ್ಸವ ಉತ್ಸವ ಇದಕ್ಕೆ ವರ್ಷಕ್ಕೆ ವಾರ್ಷಿಕ ಕಾರ್ಯಕ್ರಮ ಇರುತ್ತೆ.
ಉತ್ಸವ ಮೂರ್ತಿ. ಹಾ, ಮೂರ್ತಿ.
ಅದಕ್ಕೆ ಅದರಲ್ಲಿ ಏನೇನು ಐಟಮ್ ಯೂಸ್ ಆಗುತ್ತೆ ಅದು ಎಲ್ಲ ಐಟಮ್ಸ್ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ಮತ್ತೆ ಹಿತ್ತಾಳೆ, ತಾಮ್ರ ಮತ್ತೆ ಕಂಚಲ್ಲಿ A to Z item, Pooja related items ಎಲ್ಲ ವೆರೈಟಿ ಸಿಗುತ್ತೆ. ಮೆಟಲ್ ಬರುವಂತದ್ದು ಎಲ್ಲ ವೆರೈಟಿ ಸಿಗುತ್ತೆ. ಮತ್ತೆ ಕಿಚನ್ ಅಲ್ಲಿ ಯೂಸ್ ಆಗೋದು ನಮ್ದು ಎರಡು ಅಂಗಡಿ ಇದೆ. ಒಂದ್ ಅಂಗಡಿ ಇದರಲ್ಲಿ ಎಲ್ಲ ವಿಗ್ರಹ ಐಟಮ್ಸ್ ಎಲ್ಲ ಇರುತ್ತೆ, ಇನ್ನೊಂದು ಅಂಗಡಿಯಲ್ಲಿ ಕಿಚನ್ ಐಟಮ್ಸ್ ಎಲ್ಲ ಇರುತ್ತೆ. ನೋಡಿ, ನಾವು ಒಂದು ವಿಗ್ರಹ ಮಾಡಿಕೊಟ್ಟಿದ್ದೀನಿ. ಅಯೋಧ್ಯ ಪ್ರಾಣ ಪ್ರತಿಷ್ಠೆ ಉತ್ಸವ ಆಯ್ತಲ್ಲ, ಅಯೋಧ್ಯದಲ್ಲಿ ಪ್ರಾಣ ಪ್ರತಿಷ್ಠೆ ಉತ್ಸವ ಆಯ್ತಲ್ಲ, ಅಲ್ಲಿ ನಾವು ಇದು ಒಂದು ಇನ್ನೂರ ಐವತ್ತು ಪೀಸ್ ಮಾಡಿಕೊಟ್ಟಿದ್ವಿ. ನೋಡಿ, ಇಲ್ಲಿ ಹೆಸರು ಇದೆ, ಶ್ರೀ ರಾಮ ಜನ್ಮ ಭೂಮಿ ಮಂದಿರ ಪ್ರಾಣ ಪ್ರತಿಷ್ಠೆ ಮಂಡಲ ಉತ್ಸವ two thousand twenty four Ayodhya. ಇದು ನಾವು ಒಂದು ಇನ್ನೂರ ಐವತ್ತು ಪೀಸ್ ಮಾಡ್ಕೊಟ್ಟಿದ್ವಿ. ಎಲ್ಲ ವಿ ಐ ಪಿಸ್ಗೆ ಅಲ್ಲಿ ದರ್ಶನಕ್ಕೆ ಬರ್ತಾರಲ್ಲ, ಅವ್ರಿಗೆ ಸ್ವಾಮೀಜಿ ಕಡೆಯಿಂದ ಒಂದು ರಿಟರ್ನ್ ಗಿಫ್ಟ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಇಂಥದ್ದು ಐಟಮ್ಸ್ ಎಲ್ಲ ಮಾಡಿದೀವಿ ನಾವು. ಎಲ್ಲ ಮಟ್ಟು ದೇವಸ್ಥಾನ, ಮಂದಿರ, ದೊಡ್ಡ ದೊಡ್ಡ ಮಠಗಳಿಗೆ, ದೊಡ್ಡ ದೊಡ್ಡ ದೇವಸ್ಥಾನಕ್ಕೆ ಎಲ್ಲ ಐಟಮ್ಸ್ ನಾವು ಪೂಜೆ ಸಾಮಾನೆಲ್ಲ ಸಪ್ಲೈ ಮಾಡ್ತೀವಿ. ನೋಡಿ, ಇಂಥದ್ದು ಇದು ನೋಡಿ, ಒಂದು ಶಿವಲಿಂಗ ಇಷ್ಟು ಚೆನ್ನಾಗಿದೆ. ನಾವು ಏನಿದೆ ಅಂದ್ರೆ ಮೈನ್ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ. ಈ ಕ್ವಾಲಿಟಿ ಇದೆಲ್ಲ, ಈ ತರ ಕ್ವಾಲಿಟಿ ಯಾರು ಮಾಡೋಕೆ ಸಾಧ್ಯ ಇಲ್ಲ. ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ನಮ್ದು.
ಇದು ಯೂಶಲಿ ನೋಡ್ತಾ ಇದ್ರೆ ಇದು ಆ, ತಾಮ್ರದ್ದು ಅಂತ ಅನ್ಸೋದೇ ಇಲ್ಲ, ಗೋಲ್ಡ್ ತರ ಕಾಣಿಸ್ತಾ ಇದೆ.
ಹಾ, ಗೋಲ್ಡ್ ತರ ಇದೆ. ಇದು ಹಿತ್ತಾಳೆ, ಆಕ್ಚುಲಿ ಹಿತ್ತಾಳೆ ಇದು. ಇದು ನೋಡಿ, ಇದರಲ್ಲಿ ವರ್ಕ್ ಮಾಡಿದ್ದಾರೆ. ಇದು ಇಷ್ಟೊಂದು ವರ್ಕ್. ಈ ತರ ಇಷ್ಟೊಂದು ವರ್ಕ್ ಬೇಕಾದ್ರೂ ನಾವು ಮಾಡ್ಕೊಡ್ತೀವಿ.
Stone work.
ಇದು ನೋಡಿ, ಈ ಸಣ್ಣ ಐಟಮ್ಸ್ ಇದೆ, ಬಟ್ ಇಷ್ಟು ಚಿನ್ನ ಚೆನ್ನಾಗಿ ಫಿನಿಶಿಂಗ್ ಇದೆ. ಈ ತರ ಐಟಮ್ಸ್ ಯಾರ ಹತ್ರನೂ ಸಿಗಲ್ಲ. ನಾವು ಆ ತರ ಓನ್ ಮ್ಯಾನುಫ್ಯಾಕ್ಚರಿಂಗ್ ನಮ್ದು. ನಾವು ಓನ್ ಮ್ಯಾನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು. ಇದು ಅಲಿಗರಲ್ಲಿ ನಾವು ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ. ಎಲ್ಲ ನಮ್ದು ಓನ್. ಮತ್ತೆ ನಮ್ಮ ರೇಟ್ ಅಲ್ಲಿ ಯಾರು ಕೊಡೋಕೆ ಸಾಧ್ಯ ಇಲ್ಲ. ಅದೇ ಮ್, ಇನ್ನೊಂದು, ನಾವು ಎಲ್ಲ ಮೆಟಲ್ ಯೂಸ್ ಮಾಡ್ತೀವಲ್ಲ, ಪ್ಯೂರ್ ಮೆಟಲ್ ಯೂಸ್ ಮಾಡ್ತೀವಿ. ಕೆಲವೊಬ್ರು ಏನ್ ಮಾಡ್ತಾರೆ, ಇದೆಲ್ಲ ಹಿತ್ತಾಳೆ ಇರುತ್ತೆ, ಒಳಗಡೆ ಎಲ್ಲ ಸೀಸಾಗಳೆಲ್ಲ ತುಂಬಿಡ್ತಾರೆ, ಅದು ರೇಟ್ ಕಮ್ಮಿ ಕಡಿಮೆ ಮಾಡ್ತಾರೆ. ಬಟ್ ಅದು ಬರ್ತಾ ಬರ್ತಾ ಬ್ಲಾಕ್ ಕಲರ್ ಆಗ್ಬಿಡುತ್ತೆ. ನಮ್ದು ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ ಇರುತ್ತೆ. ನಾವು ಮೇನ್ ಇರೋದು ನಮ್ದು ಕ್ವಾಲಿಟಿ. ನಮ್ದು ಬ್ರಾಂಡೆಡ್ ಇದೆ, ಜ್ಯೋತಿ ಬ್ರ್ಯಾಂಡ್ ಅಂತ ಕೇಳ್ಕೊಂಡ್ ಬರ್ತಾರೆ. ಇದು ನೋಡಿ, ಈಗ ಆರಾಧನಾ ಬರ್ತಾ ಇದೆ.
ರಾಘವೇಂದ್ರ ಸ್ವಾಮಿ,
ಹಾ, ಈಗ ಆರಾಧನಾ ಬರ್ತಾ ಇದೆ ನೋಡಿ. ಆರಾಧನಾದಲ್ಲಿ ಇಂಥದ್ದು ರಾಯರ ವಿಗ್ರಹದ್ದು ತುಂಬಾ ಐಟಮ್ಸ್ ಇದೆ ನಮ್ದು. ಮತ್ತೆ ನಮ್ದು ಆರಾಧನಾದಲ್ಲಿ ದಾನ ಕೊಡುವಂತದ್ದು ಐಟಮ್ಸ್ ತುಂಬಾ ಐಟಮ್ಸ್ ಸಿಗುತ್ತೆ. ಈ ತರ ಐಟಮ್ಸ್ ಯಾರ ಅಂಗಡಿಯಲ್ಲಿ ಸಿಗಲ್ಲ. ಇಂಡಿಯಾದಲ್ಲಿ ನಾವು ಪ್ರತಿಯೊಂದು ಐಟಮ್ಸ್ ಹೊಸ ಹೊಸ ಐಟಮ್ ಮಾಡ್ತೀವಿ. ಇಂತ ನೋಡಿ, ಈ ತರ ಇದು ಒಂದು ಕಾಮಾಕ್ಷಿ ದೀಪ ನೋಡಿ.
ಕಾಮಾಕ್ಷಿ ದೀಪ.
ಇದು ಈಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ತರ ಕಾಮಾಕ್ಷಿ ದೀಪ, ಕೊ- ಕೊಡ್ಪಾನ, ಬ- ಬಿಂದಿಗೆಗಳು ಎಲ್ಲ ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ. ನೋಡಿ, ಎಷ್ಟು ಐಟಮ್ಸ್ ಇದೆ ಎಲ್ಲ. ಒಂದೊಂದು ಐಟಮ್ ನೋಡೋಕ್ ಹೋದ್ರೆ ನೀವು ಪೂರ್ತಿ ಒಂದ್ ದಿವಸ ಬೇಕಾಗಿರುತ್ತೆ. ಈ ತರ ಐಟಮ್ಸ್ ನಿಮ್ಗೆ ಯಾರ ಹತ್ರನೂ ಸಿಗಲ್ಲ. ಎಷ್ಟು ಐಟಮ್ಸ್ ಇದೆ ನೋಡಿ. ನಮ್ದು ಇಲ್ಲಿ ಇಲ್ಲಿ ಒಂದು ನಾಲ್ಕು ಫ್ಲೋರ್ ಇದೆ ನಮ್ದು. ಇದು ಎಲ್ಲ ವಿಗ್ರಹ ಐಟಮ್ಸ್. ಇನ್ನ ಒಂದು ಎದುರುಗಡೆ ಒಂದು ಅಂಗಡಿ ಇದೆ, ಅಲ್ಲಿ ಎಲ್ಲ ಪೂಜೆ ಐಟಮ್ಸ್. ಆದ್ರೆ ಹಿತ್ತಾಳೆ, ತಾಮ್ರ ಮತ್ತೆ ಕಂಚು ಪೂಜೆ ಐಟಮ್, kitchen ware items ಎಲ್ಲ ಆ ಅಂಗಡಿಯಲ್ಲಿ ಸಿಗುತ್ತೆ. ನಾವು ಅಲ್ಲಿ ಕೂಡ ಕರ್ಕೊಂಡು ಹೋಗ್ತೀವಿ ನಿಮ್ಗೆ.
Okay okay.
Sir, ಇದು ಇಲ್ಲಿ ಇಲ್ಲಿ ನೋಡಿ, ಒಂದು ಕೃಷ್ಣ ಇದೆ, ಅದು ಒಂದು ನೂರ ಐವತ್ತು ಕೆಜಿ ಇದೆ ಸರ್. ಇದು ಒಂದು ನೂರ ಐವತ್ತು ಕೆಜಿ ಕೃಷ್ಣ ಇದೆ. ಇದು ಪಕ್ಕದಲ್ಲಿ ಬಾಲಾಜಿ, ಇದು ಕೂಡ ನೂರ ಐವತ್ತು ಕೆಜಿ ಇದೆ. ಮೈನ್ ಇರೋದು ಇದಕ್ಕೆ ಏನಿದೆ, ಮೈನ್ ವರ್ಕ್ಮೆನ್ಶಿಪ್. ಈ ಕೆಲಸ ಇದೆಲ್ಲ, ಈ ತರ ಕೆಲಸ ಯಾರು ಮಾಡ್ಕೊಡಲ್ಲ. ಯಾಕಂದ್ರೆ ಇದು ಎಲ್ಲ ಸಣ್ಣ ಸಣ್ಣ ಕೈ ಕೆಲಸ ಮಾಡ್ಬೇಕು. ಈ ಕೈ ಕೆಲಸ ಕೆಲವೊಬ್ರು ಏನ್ ಮಾಡ್ತಾರೆ, ಬರೀ ಫೇಸ್ಗೆ ಮಾತ್ರ ಕೈ ಕೆಲಸ ಮಾಡಿಸ್ಬಿಡ್ತಾರೆ, ಬಾಕಿದೆಲ್ಲ ಮೋಲ್ಡಿಂಗ್ ಅಲ್ಲಿ ಕೊಡ್ತಾರೆ. ನಾವು ಆತರ ಕೊಡೋದಿಲ್ಲ. ಒಂದು ಖರ್ಚು ಜಾಸ್ತಿ ಆದ್ರೂ ಕೂಡ ಪ್ರತಿ ಪೀಸ್ಗೆ ಪೂರ್ತಿ ವರ್ಕ್ಮ್ಯಾನ್ಶಿಪ್ ಮಾಡಿಸ್ತೀವಿ. ಅದಕ್ಕೆ ಸ್ವಲ್ಪ ಐಟಮ್ ಫಿನಿಶಿಂಗ್ ಬರುತ್ತೆ ಮತ್ತೆ ಕ್ವಾಲಿಟಿ ಇರುತ್ತೆ. ಇದು ನೋಡಿ, ಮೇಲೆ ಬೇಕಾದ್ರೆ ತುಂಬಾ ಐಟಮ್ಸ್ ಇದೆ ನೋಡಿ. ಫೆಸ್ಟಿವಲ್ಗೂ ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಮನೆಯಲ್ಲಿ, ಹೋಟೆಲ್ ಅಲ್ಲಿ ಮತ್ತೆ ದೊಡ್ಡ ದೊಡ್ಡ ಹಾಲ್ ಅಲ್ಲಿ ಎಲ್ಲ ಇಡ್ತಾರೆ, ವೆಡ್ಡಿಂಗ್ ಹಾಲ್ ಅಲ್ಲಿ ಎಲ್ಲ ಇಡ್ತಾರೆ. ನೋಡಿ, ತುಂಬಾ ಚೆನ್ನಾಗಿದೆ ಕಲ್ಪವೃಕ್ಷ. ಇದು ವಾಲ್ ಹ್ಯಾಂಗಿಂಗ್, ವಾಲ್ಗೆ ಫಿಕ್ಸ್ ಮಾಡ್ಬೋದು ಇಂಥದ್ದು ಕಲ್ಪವೃಕ್ಷ. ಇದರಲ್ಲಿ ನಿಮಗೆ ಆರ್ ಅಡಿ ತ್ರೀ ಬೈ ಸಿಕ್ಸ್ ಸಿಗುತ್ತೆ. ಇದು ನೋಡಿ ಎಷ್ಟು ದೊಡ್ಡದು ಇದೆ. ಇದು ತ್ರೀ ಬೈ ಫೋರ್ ಇದೆ, ಅದು ತ್ರೀ ಬೈ ಸಿಕ್ಸ್. ಇನ್ನು ದೊಡ್ಡದು ಬೇಕಾದ್ರೆ ನಾವು ಮಾಡಿಸ್ಕೊಡ್ತೀವಿ. ಆ ಥರ ಐಟಮ್ಸ್ ಇರುತ್ತೆ.
ಲಕ್ಷ್ಮಿ ಸೆಟ್ ಅನ್ನ ವಾಲ್ ಹ್ಯಾಂಗಿಂಗ್ ಇಪ್ಪತ್ನಾಲ್ಕು ಕೆ ಜಿದು ಇದೆ. ಇದ್ರ ಮೇಲೆ ಪೂರ್ತಿ ಕಲಶ ನೋಡಿ ನೀವು. ಇದು ನೋಡಿ, ನಮ್ಮ ಹತ್ರ ಕೃಷ್ಣದು ಎಷ್ಟು ಕ್ವಾಂಟಿಟಿ ಇದೆ
ಇದ್ರಲ್ಲಿ ಯಾರು ಯೂಸ್ ಮಾಡ್ತಾರೆ?
ಇದು ಸೋ ಪೀಸ್.
ಎಲ್ಲ ನೋಡಿ. ಎಷ್ಟು ಪೀಸ್ ಬೇಕಾ ನಿಮಗೆ ರೆಡಿ ಸಿಗುತ್ತೆ ಕೃಷ್ಣದು.
ಇದೆ ಇದ್ರಲ್ಲಿ ಚಿಕ್ಕ ಪೀಸು ಇದೆಯಾ?
ओके, क्या साइज ट्वेंट आपका?
ಅದರಲ್ಲಿ ಚಿಕ್ಕದು ದೊಡ್ಡದು ಎಲ್ಲ ಸೈಜಸ್ ಬರುತ್ತೆ.
ಯಾವ ಸೈಜ್ ಬೇಕಾದ್ರೂ ಸಿಗುತ್ತೆ ಅಂತ ಪುಟ್ಟದಾಗಿ.
ತುಂಬಾ ಬರೇ.
ಇದು ದೇವ್ರ ಮನೇಲಿ ಇಟ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ನೋಡಿ ಎಷ್ಟ್ ಚೆನ್ನಾಗಿದೆ. ಹಬ್ಬ ಬಂತು ಹತ್ರ ನೋಡಿ, ಮುಖವಾಡ ತುಂಬಾ ಚೆನ್ನಾಗಿದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ ಇಲ್ಲಿ, ನೀವು ನೋಡ್ಬೋದು. ಇಲ್ಲಿ ನೋಡಿ, ತೋರಿಸ್ತೇನೆ. ಇಲ್ಲಿ ನೋಡಿ, ದೇವರೇ ಮನೇಲಿ ಇದಾರೆ ಅನ್ನಂಗಿದೆ ಇದು. ಮ್ಯಾಟ್ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಿರ್ಬೋದು.
ಹಾಂ, ಫುಲ್
ಲಕ್ಷ್ಮೀ ವಿಘ್ನೇಶ್ವರ
ಬಾಲಾಜಿ.
ನೋಡಿ, ಇದು ಸಹ ಅದೇ ಆ ವಾಲ್ ಫಿಕ್ಸ್ ಮಾಡೋ ಅಂತದ್ದು. ದೇವ್ರ ಮನೆ ಮುಂದೆ ಮೇಲ್ಗಡೆ ಹತ್ರ ಇಟ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಇದು. ಶ್ರೀ ಕೃಷ್ಣ ಪರಮಾತ್ಮ ನೋಡಿ, ತುಂಬಾ ಚೆನ್ನಾಗಿದ್ದಾರೆ. ಮ್ಯಾಟ್ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ತುಂಬಾ ಮೇಲಿಂದ ಏನ್ ಕೊಟ್ಟಿದ್ದಾರೆ ಫಿನಿಶಿಂಗು, ಕೆಳಗಡೆ ತನಕ ತುಂಬಾ ಚೆನ್ನಾಗಿದೆ. ಇದು ರಾಮ್ಲಾಲ ಕೃಷ್ಣ ಅಂತ ನೋಡಿ, ಎಷ್ಟ್ ಚೆನ್ನಾಗಿದೆ. ಇದು ತುಂಬಾ ಪುಟ್ಟದಾಗಿ ತುಂಬಾ ಚೆನ್ನಾಗಿದೆ. ಇದನ್ನು ಮೇಲಿಂದ ಫಿನಿಶಿಂಗು ಕೆಳಗಡೆ ತನಕ ತುಂಬಾ ಚೆನ್ನಾಗಿದೆ. ನೀವು ಮತ್ತಷ್ಟು ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದ್ರಿ.
ಅಲ್ಲ ಮೇಡಮ್ ನೋಡಿ, ಇದು ಒಂದು ನಮ್ದು ಇನ್ನೊಂದು ಅಂಗಡಿ ಇದೆ. ಇದು ನೋಡಿ ಸಿಕ್ಸ್ ಫ್ಲೋರ್ ಇದೆ. ಇದರಲ್ಲಿ ಎಲ್ಲ ಬ್ರಾಸು, ಕಾಪರು, ಪೂಜೆ ಐಟಮ್ಸ್, ಅಡಿಗೆ ಐಟಮ್ಸ್ ಎಲ್ಲ ಸಿಗುತ್ತೆ.
ಪ್ರತಿಯೊಂದು ಸಿಗುತ್ತೆ, ನಾವ್ ಎಕ್ಸ್ಪೆಕ್ಟ್ ಮಾಡ್ದಿರೋಷ್ಟು ಸಿಗುತ್ತೆ.
ಹಾ, ಪ್ರತಿಯೊಂದು ಐಟಮ್ ಸಿಗುತ್ತೆ. ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ ಒಳಗಡೆ.
ಹಾ, ಬನ್ನಿ ಬನ್ನಿ.
ನೋಡಿ ಸರ್, ಒಂದೊಂದು ಐಟಮ್ ಅಲ್ಲಿ ನಿಮ್ ಕ್ವಾಂಟಿಟಿ ನೋಡಿ. ಒಂದೊಂದು ಐಟಮ್ ಅಲ್ಲಿ ನಿಮ್ಗೆ ಸಾವಿರ ಪೀಸ್ ಬೇಕಾದ್ರೂ ಸಿಗುತ್ತೆ, ಸಾವಿರ ಸಾವಿರ ಪೀಸ್ ಬೇಕಾದ್ರೂ ಸಿಗುತ್ತೆ. ಮೇಯ್ನು ಕ್ವಾಲಿಟಿ. ಅವು ಕಸ್ಟಮರ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೆ ತಗೊಳ್ಳಿ, brass ಐಟಮ್ ಅಲ್ಲಿ ನೀವು ಜ್ಯೋತಿ ಬ್ರ್ಯಾಂಡ್ ನೋಡ್ಕೊಂಡು ತಗೊಂಡ್ರೆ ನಿಮಗೆ ಕ್ವಾಲಿಟಿಯಲ್ಲಿ ಮೋಸ ಆಗಲ್ಲ. ಯಾಕಂದ್ರೆ ಜ್ಯೋತಿ ಬ್ರ್ಯಾಂಡ್ ಬರೀ ಬ್ರಾಂಡೆಡ್ ಮತ್ತೆ ಕ್ವಾಲಿಟಿ ಪ್ರಾಡಕ್ಟ್ ಮಾಡೋದು. ಆ ಕ್ವಾಲಿಟಿಯಲ್ಲಿ ಅವರು ಕಾಂಪ್ರಮೈಸ್ ಯಾವ್ದು ಇಲ್ಲ. ಇದೇ ಶೀಟ್ ಐಟಮು, ಇದು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಕೆಜಿಗೂ ಸಿಗುತ್ತೆ ಬರೀ ಶೀಟು. ಇದ್ರದ್ದು ಮೆಟೀರಿಯಲ್ ಸಾವಿರದ ಇನ್ನೂರು ರೂಪಾಯಿ ಬರೀ ಮೆಟೀರಿಯಲ್ ಶೀಟು. ಅದನ್ನ ಪ್ರೆಸ್ ಮಾಡಿ ಮಾಡಿದ್ರೆ ಸಾವಿರದ ಆರ್ನೂರು ರೂಪಾಯಿ ಕೆಜಿ ಆಗುತ್ತೆ. ಮತ್ತೆ ಇದೇ ಐಟಮ್ಸ್ ಲೋಕಲ್ ಶೀಟ್ ಅಲ್ಲಿ ಮಾಡಿದ್ರೆ ಇನ್ನೂರು ಮುನ್ನೂರು ರೂಪಾಯಿ ಕೆಜಿಗೆ ವ್ಯತ್ಯಾಸ ಬಂದ್ಬಿಡುತ್ತೆ. ಬಟ್ ಈ ಕ್ವಾಲಿಟಿ, ಈ ಫಿನಿಶಿಂಗ್ ಬರಲ್ಲ. ಅದಕ್ಕೆ ನೋಡಿ, ನಮ್ದು ಎಲ್ಲಾ ಕಡೆ ಆಲ್ ಇಂಡಿಯಾದಲ್ಲಿ ನಮ್ದು ಸಪ್ಲೈ ಇರುತ್ತೆ. ಈ ತರ ಪ್ಯಾಕಿಂಗ್ ಮಾಡಿ ಮಾಡಿ ಕಳಿಸ್ತಾ ಇರ್ತೀವಿ ನಾವು. ನಾವು ಬಾಕ್ಸ್ ಪ್ಯಾಕಿಂಗ್ ಮಾಡಿ ಎಲ್ಲ ಟ್ರಾನ್ಸ್ಪೋರ್ಟ್ಗೆ ಕಳಿಸ್ತಾ ಇರ್ತೀವಿ, ಮತ್ತೆ ಶಿಪ್ಪಿಂಗ್ ಕೂಡ ಮಾಡಿಕೊಡ್ತೀವಿ ಎಲ್ಲ ಐಟಮ್ಸ್. ಇದು ನೋಡಿ ಸರ್, ಇದು ಒಂದು ಫ್ಲವರ್ ವಾಜು, ಇದು ಇದು ವಾಜಸ್ಸು. ಇದೆಲ್ಲ ಮದುವೆ ಹಾಲಲ್ಲಿ, ದೊಡ್ಡ ದೊಡ್ಡ ಬಂಗಲೆದಲ್ಲಿ ಎಲ್ಲ ಇಡ್ತಾರೆ. ಈ ಕ್ವಾಲಿಟಿ ನೋಡಿ, ಇದರಲ್ಲಿ ಎಲ್ಲ ಅನಿಮಲ್ ಪೇಂಟ್ಸ್ ಮಾಡಿಸಿದೀವಿ. ಇದು ಅನಿಮಲ್ ಪೇಂಟ್ ಪೇಂಟ್ ಮಾಡಿದೀವಿ. ಸಿಕ್ಸ್ಟಿ ಇಂಚಸ್ ಇದೆ ಈ ಫ್ಲವರ್ ವಾಜಸ್. ನೋಡಿ, ಇಂಥ ದೀಪಗಳು ಇಂಥ ದೀಪಗಳು ನಿಮಗೆ ಯಾವ ಸೈಜ್ ಬೇಕಾದ್ರೂ ಸಿಗುತ್ತೆ. ಐದು ಅಡಿ ಇಂದ ಆರು ಅಡಿವರೆಗೂ ಬೇಕಾದ್ರೂ ದೀಪ ಸಿಗುತ್ತೆ. ಮತ್ತೆ ಇದು ನೋಡಿ, ಇಲ್ಲಿ ಇದೆ ಇನ್ನೂ ಒಂದು ವೆರೈಟಿ. ಇದರಲ್ಲಿ ಡಿಸೈನ್ಸ್ ಕೂಡ ತುಂಬಾ ಬರುತ್ತೆ. ಇದು ಚಿಕ್ಕದು, ಅದಕ್ಕೆ ಒಂದ್ ಸೈಜ್ ಚಿಕ್ಕದು ಫ್ಲವರ್ ವಾಜಸ್. ಈ ತರ ಐಟಮ್ಸ್ ಸುಮಾರಿದೆ. ಇಲ್ಲಿ ಬನ್ನಿ ಸರ್, ದೀಪದಲ್ಲಿ ಎಷ್ಟು ವೆರೈಟೀಸ್ ಬರುತ್ತೆ ಅಂದ್ರೆ ನಿಮ್ಗೆ ಡಿಸೈನ್ಸ್ ನೋಡಿದ್ರೆ ಡಿಸೈನ್ಸ್ ಎಷ್ಟು ವೆರೈಟೀಸ್ ಬರುತ್ತೆ. ಒಂದೊಂದು ಡಿಸೈನ್ಸ್ ಅಲ್ಲಿ ನಿಮ್ಗೆ ಎಲ್ಲ ಸೈಜಸ್ ಸಿಗುತ್ತೆ ಒಂದೊಂದು ಸೈಜ್ ಅಲ್ಲಿ, ಮತ್ತೆ ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್. ನಿಮ್ ನೋಡಿ, ಇಲ್ಲಿ ಯಾವ್ದು ಶಾರ್ಪ್ನೆಸ್ ಇಲ್ಲ. ಮತ್ತೆ ಈ ಕ್ವಾಲಿಟಿ ನೋಡಿ, ಎಷ್ಟು ಫಿನಿಶಿಂಗ್ ಇದೆ, ಇಷ್ಟು ಒಳ್ಳೆ ಫಿನಿಶಿಂಗ್ ಯಾರು ಕೊಡೋದಿಲ್ಲ. ಈ ದೀಪ ನೋಡಿ ಎಷ್ಟು ಚೆನ್ನಾಗಿದೆ. ಇದ್ರದ್ದು ಕ್ವಾಲಿಟಿ, ಫಿನಿಶಿಂಗ್, ಡೀಪ್ನೆಸ್, ಇದು ಇದು ಎಲ್ಲ ಒಳ್ಳೆ ಕ್ವಾಲಿಟಿ ಬಂದಿರೋದು ಐಟಮ್ಸ್. ಈಗ ನೋಡಿ, ಆರಾಧನಾ ಬರ್ತಾ ಇದೆ. ಈ ತರ ತುಳಸಿ ಕಟ್ಟ, ತುಳಸಿ ಕಟ್ಟ ಎಲ್ಲ ಸಿಗುತ್ತೆ. ದಾನ ಕೊಡೋಂಥದ್ದು ಐಟಮ್ಸ್ ಎಲ್ಲ ಸಿಗುತ್ತೆ. ಪೂಜೆ ಐಟಮ್ಸ್ ಎಲ್ಲ ಸಿಗುತ್ತೆ. ಇದು ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಅಷ್ಟಲಕ್ಷ್ಮಿ ಕೊಡಂ ಕೊಡ್ಪಾನ. ಈ ಕಳಸ ಇಡ್ತಾರಲ್ಲ ಕಳಸಗೆ ಇದು ಕೊಡ್ಪಾನ. ಇದರಲ್ಲಿ ತುಂಬಾ ಸೈಜಸ್ ಇರುತ್ತೆ ನೋಡಿ. ಈ ಸೈಜಸ್ ಸಣ್ಣದು ದೊಡ್ಡದು ಎಲ್ಲಾ ಸೈಜಸ್ ಸಿಗುತ್ತೆ. ನಿಮ್ಮ ವರಮಹಾಲಕ್ಷ್ಮಿ ಐಟಮ್ಸ್ಗೆ, ಪೂಜೆ ಐಟಮ್ಸ್ಗೆ ಎಲ್ಲೇ ಹೋಗೋದು ಬೇಕಾಗಿಲ್ಲ. ಒಂದ್ಸಲಿ ಕಸ್ಟಮರ್ ಬಂದು ನೋಡ್ಕೊಂಡು ಹೋಗ್ಲಿ. ನಮ್ಮ ಮಾತ್ ಮೇಲೆ ನಂಬಿಕೆ ಮಾಡ್ಬೇಡ್ರಿ. ನಾನು ಕಸ್ಟಮರ್ಗೆ ಹೇಳ್ತೀವಿ, ನನ್ನ ಮಾತ್ ಮೇಲೆ ನಂಬಿಕೆ ಮಾಡ್ಬೇಡಿ. ಯಾಕೆ ಅಂತ ಹೇಳಿದ್ರೆ, ವಿಡಿಯೋ ಮಾಡೋರು ತುಂಬಾ ಜನ ವಿಡಿಯೋ ಮಾಡ್ತಾರೆ, ಕಸ್ಟಮರ್ ಹೋಗ್ತಾರೆ, ಅವ್ರು ಬೇಜಾರ್ ಹಾಕೊಂಡು ವಾಪಸ್ ಹೋಗ್ತಾರೆ. ಏನಪ್ಪಾ ವಿಡಿಯೋದಲ್ಲಿ ಹಂಗ್ ಹೇಳ್ತಾರೆ ಹಂಗ್ ಹೇಳ್ತಾರೆ, ಇಲ್ಲಿ ಬಂದ್ರೆ ಏನಿಲ್ಲ ಅಂತ ಹೇಳ್ತಾರೆ. ನಾನು ಅದು ಹೇಳೋದಿಲ್ಲ. ನಾನು ಹೇಳ್ತಾ ಇದ್ದೀನಿ, ನೀವು ಏನೋ ತಗೊಂಬೇಡಿ, ನನ್ ನಮ್ಮ ಮಾತ್ ಮೇಲೆ ನಂಬಿಕೆ ಮಾಡಬೇಡಿ. ಒಂದ್ಸಲಿ ನಮ್ಮ ಅಂಗಡಿಗೆ ಬನ್ನಿ, ಬಂದು ನೋಡಿ, ನಿಮ್ ಸ್ಯಾಟಿಸ್ಫೈಡ್ ಮಾಡೋದು ಕರ್ತವ್ಯ ನಂದು. ಯಾಕಂದ್ರೆ ಕಸ್ಟಮರ್ is god. ನಂದು ಇದೇ ಉದ್ದೇಶ, ಕಸ್ಟಮರ್ is god. ನಾನು ಇದು ಮಾಡಿದ್ರೆ ಈಗ ವಿಡಿಯೋ ಪ್ರತಿ ಎವ್ರಿ ವೀಕ್ ನಾವು ವಿಡಿಯೋ ಮಾಡಿ ಹಾಕ್ತೀವಿ. ಯಾಕೆ ಹಾಕ್ತೀನಿ ಅಂತ ಹೇಳಿದ್ರೆ ಕಸ್ಟಮರ್ಗೆ ಜಾಗರೂಕ ಮಾಡ್ಬೇಕು. ನೀವು ಇವಾಗ ಹಳೆ ಕಾಲದಲ್ಲಿ ಬಂದ್ರೆ, ಯಾಕಂದ್ರೆ ಹಳೆ ಪದ್ಧತಿಯಲ್ಲಿ ಬಂದ್ರೆ ನಮ್ಮ ಮನೆಯಲ್ಲಿ ಯಾವ್ದು ನೆಗೆಟಿವ್ ಫೀಲಿಂಗ್ ಬರಲ್ಲ, ನೆಗೆಟಿವಿಟಿ ಬರಲ್ಲ. ಈ ಹಿತ್ತಾಳೆ ಕಾಪರ್ ಐಟಮ್ಸ್ ನಾವು ಮದುವೆಯಲ್ಲಿ ಕೊಡ್ತೀವಿ ಅಂತ ಐಟಮ್ಸ್ ಇದೆ ನೋಡಿ.
ಇದು ಕಳಸ, ಇದು ಹಿತ್ತಾಳೆದಲ್ಲಿ ಮಾಡಿಸಿದೀವಿ. ಇದ್ರ ಇದು ಸಿಲ್ವರ್ ಕೋಟಿಂಗ್ ಮಾಡಿಸಿದೀವಿ. ಇದು ಆಕ್ಚುಲಿ ಕಾಪರ್, ಕಾಪರ್ ಮೇಲೆ ಸಿಲ್ವರ್ ಕೋಟಿಂಗ್ ಮಾಡಿಸಿದೀವಿ. ಒಬ್ಬೊಬ್ರು ವೈಟ್ ಮೆಟಲ್ ಅಂದ್ಬಿಟ್ಟು ಮಾಡ್ತಾರೆ, ಬಟ್ ವೈಟ್ ಮೆಟಲ್ ಇಲ್ಲ. ವೈಟ್ ಮೆಟಲ್ ಬರೋದು ಜರ್ಮನ್ ಸಿಲ್ವರ್ ಪ್ಯೂರ್, ಅದು ತುಂಬಾ ಕಾಸ್ಟ್ಲಿ ಆಗುತ್ತೆ. ಸುಮ್ ಸುಮ್ಗೆ ಎಲ್ಲ ಇದು ಇರುತ್ತೆ ರಿಟೇಲ್ ಅಲ್ಲಿ ಮತ್ತೆ ಇದರಲ್ಲಿ ಮಾಡ್ತಾರೆ, ಬಟ್ ನಾವು ಅದ್ರ ನಮ್ಮಲ್ಲಿ ಇದಿಲ್ಲ. ಇದು ನೋಡಿ ಗಂಟೆ, ಈ ಗಂಟೆದಲ್ಲಿ ನಿಮ್ಗೆ ಸಣ್ಣದಿಂದ ಹಿಡಿದು ಐನೂರು ಕೆಜಿ ವರೆಗೂ ಬೇಕಾದ್ರೆ ನಮ್ಮ ಹತ್ರ ರೆಡಿಯಾಗಿ ಸಿಗುತ್ತೆ. ನೋಡಿ, ಇದು ಡಿಸೈನ್ಸ್ ಇರೋದು ಗಂಟೆ. ಈ ಸೌಂಡ್ ನೋಡಿ, ಇದು ಮೈನ್ ಏನಿದೆ ಸೌಂಡ್ ಓಮ್ ಅಂತ ಸೌಂಡ್ ಬರುತ್ತೆ. ಇದು ಒಳ್ಳೆ ಕ್ವಾಲಿಟಿ ಅಂದ್ಬಿಟ್ಟು ಓಮ್ ಅಂತ ಸೌಂಡ್ ಬರುತ್ತೆ. ಇದು ನೋಡಿ, ಈ ತರ ಕೈ ಗಂಟೆಯಲ್ಲಿ ನಿಮ್ಗೆ ಎಲ್ಲಾ ಸೈಜು ರೆಡಿ ಸಿಗುತ್ತೆ. ಮತ್ ನೋಡಿ, ನಾವು ಒಂದೊಂದ್ ಎರಡೆರಡು ಪೀಸ್ ಸ್ಯಾಂಪಲ್ ಅಲ್ಲ, ನೀವು ನೋಡ್ತಾ ಇರ್ಬೇಕು ನಮ್ಮ ಹತ್ರ ಕ್ವಾಂಟಿಟಿ ಎಷ್ಟು ಕ್ವಾಂಟಿಟಿ ನಿಮಗೆ ಯಾರ ಹತ್ರನೂ ಸಿಗೋದಿಲ್ಲ. ಎಲ್ಲಿ ನೋಡಿದ್ರೆ ನಿಮಗೆ ಎಷ್ಟು ಕ್ವಾಂಟಿಟಿ ಸಿಗಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಎಲ್ಲಾರು ನಮ್ಮ ಹತ್ರ ತಗೊಂಡು ಹೋಗಿ ಮುಂದಕ್ಕೆ ಸೆಲ್ ಮಾಡ್ತಾರೆ. ಎಲ್ಲ ರಿಟೇಲ್ ಮಾಡೋರು ಮತ್ತೆ ಎಲ್ಲ ಕಡೆ ಮಾಲ್ಸ್ ಅಲ್ಲಿ, ಪೂಜೆ ಅಂಗಡಿಯಲ್ಲಿ, ಎಲ್ಲ ಕಡೆ ಚಿಕ್ಕಪೇಟೆಯಲ್ಲಿ ಎಷ್ಟು ಅಂಗಡಿಗಳು ಇದೆ, ಮಲ್ಲೇಶ್ವರ ಇಲ್ಲ, ಯಾವ ಅಂಗಡಿಯಲ್ಲಿ ನೋಡಿ ನಮ್ದೇ ಐಟಮ್ಸ್ ಇದೆ, ಜ್ಯೋತಿ ಬ್ರ್ಯಾಂಡ್ ಇರುತ್ತೆ, ಅದ್ ನೋಡ್ಕೊಳ್ಳಿ ನೀವು. ಇದು ನೋಡಿ, ಇದು ಕಿಚನ್ ವೇರ್ ಐಟಮ್ಸ್. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಕುಕ್ಕರ್, ನಾವು ಹಿತ್ತಾಳೆದಲ್ಲಿ ಕುಕ್ಕರ್ ಕೂಡ ಮಾಡಿಸಿದೀವಿ. ಇದು ನೋಡಿ ಸಾಸ್ಪೆನ್, ಟೀ ಅಡಿಗೆ ಮಾಡೋದಕ್ಕೆಲ್ಲ. ಇದು ನೋಡಿ ಕಡಾಯಿ. ನೋಡಿ, ಈ ಕಡಾಯಿನ ಆ ಕಷ್ಟ ರಿಟೇಲ್ ಅಲ್ಲಿ ಮತ್ತೆ ಆನ್ಲೈನ್ ಅಲ್ಲಿ ಏನ್ ಹೇಳ್ತಾರೆ, ಕಂಚು ಕಡಾಯಿ ಅಂತ ಹೇಳ್ತಾರೆ. ಆಕ್ಚುಲಿ ಕಂಚಲ್ಲಿ ಮಾಡೋಕೆ ಸಾಧ್ಯನೇ ಇಲ್ಲ. ಕಂಚಲ್ಲಿ ಬರೀ ತಟ್ಟೆ ಗ್ಲಾಸು ಅದೇ ಮಾಡ್ಬೋದು. ಇದು ಕಂಚಲ್ಲಿ ಮಾಡಿದ್ರೆ ಕಟ್ಟಾಗ್ಬಿಡುತ್ತೆ. ಇರೋದು ಬ್ರಾಸು, ಬಟ್ ಕಂಚ್ ಅಂತ ಮಾಡ್ತಾರೆ, ಬಟ್ ಕಂಚಿಲ್ಲ, ಇದು ಹಿತ್ತಾಳೆ, ಬರೀ ಫಿನಿಶಿಂಗ್ ಕಂಚ್ ತರ ಕೊಟ್ಟಿದ್ದಾರೆ. ರಿಟೇಲ್ ಅಲ್ಲಿ ಆನ್ಲೈನ್ ಅಲ್ಲಿ ಎಲ್ಲ ಜಾಸ್ತಿ ವಿಡಿಯೋ ಕೊಡ್ತಾರೆ, ಅದು ಎಲ್ಲ ಅವ್ರು ನಮ್ಮ ಹತ್ರ ತಗೊಂಡೋಗಿ ಮಾಡ್ತಾರೆ, ಕಂಚ್ ಅಂದ್ಬಿಟ್ಟು ಮಾಡ್ತಾರೆ, ಕಸ್ಟಮರ್ ಹತ್ರ ಇದು ಮಾಡ್ತಾರೆ. ಬಟ್ ನಾವು ಆತರ ಇಲ್ಲ. ಇದು ನೋಡಿ, ಇದರಲ್ಲಿ ಇನ್ನೂ ಒಂದು ಹೊಸ ವೆರೈಟಿ, ಇದು ಹಿತ್ತಾಳೆನೆ. ನೋಡಿ, ಹಿತ್ತಾಳೆದಲ್ಲಿ ಬಕೆಟು, ಇದರಲ್ಲಿ ಸಣ್ಣದು ದೊಡ್ಡದು ಎಲ್ಲ ಸೈಜ್ ಇದೆ. ಮತ್ತೆ ಇದು ಕ್ಯಾಪ್ ಇರೋದು ಒಂದು ಬಕೆಟ್ ಇದೆ ನೋಡಿ. ಇದು ಇದು ನೋಡಿ, ಮೇಲೆ ಪ್ಲಾಸ್ಟಿಕ್ ಕ್ಯಾಪ್ ಬರುತ್ತೆ. ಇಂಥದ್ದು ಎಲ್ಲಾ ಐಟಮ್ಸ್ ಇದೆ. ಮತ್ ನೋಡಿ, ಇದು ಬಿರಿಯಾನಿ ಡಿಶ್, ಹಂಡಿ. ಹಂಡಿ ನೋಡಿ ಎಷ್ಟು ಚೆನ್ನಾಗಿದೆ. ಒಳಗಡೆ ಎಲ್ಲ ಕಲೆ ಹಾಕಿರ್ತೀವಿ, ಒಳ್ಳೆ ಕಲೆ ಇರೋದು ಕೊಡ್ತೀವಿ. ಇದು ನೋಡಿ, ಮೇಲೆ ಕ್ಯಾಪ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿರೋ ಐಟಮ್ಸ್ ಇರುತ್ತೆ ನಮ್ಮ ಹತ್ರ ಎಲ್ಲ. ಐಟಮ್ಸ್ ತಗೊಂಡ್ರೆ ನಾನ್ ಕಸ್ಟಮರ್ಗೆ ಇಲ್ಲಿ ಬಂದು ನೀವು ತಗೊಳ್ಳೇಬೇಕನ್ನೋದು ಏನಿಲ್ಲ. ನಾನ್ ಕಸ್ಟಮರ್ಗೆ ಒಂದ್ಸಲಿ ಬಂದು ನೋಡ್ಕೊಂಡು ಹೋಗಿ, ನನ್ಗೇನು ವ್ಯಾಪಾರ ಮುಖ್ಯ ಅಲ್ಲ, ಕಸ್ಟಮರ್ is god. ಒಂದ್ಸಲಿ ನೋಡ್ಕೊಂಡು ಹೋದ್ರೆ ಅವ್ರಿಗೆ ವಿಶ್ವಾಸ ಬರ್ಬೇಕು, ಮತ್ತೆ ಅವ್ರಿಗೆ ಇದು ಆಗ್ಬೇಕು. ಆ ಹಿತ್ತಾಳೆ ಮತ್ತೆ ತಾಮ್ರದಲ್ಲಿ ನಾವು ಯೂಸ್ ಮಾಡಿದ್ರೆ ಏನ್ ಉಪಯೋಗ ಬರುತ್ತೆ, ನಮ್ಮ ಹೆಲ್ತ್ಗೆ ಏನ್ ಬೆನಿಫಿಟ್ ಆಗುತ್ತೆ, ಅವ್ರು ಇದು ಮಾಡ್ಬೇಕು. ಅದಕ್ಕೆ ನೋಡಿ, ಇದು ಹೋಟೆಲ್ ಅಲ್ಲಿ ಕೊಡ್ತಾರಲ್ಲ ಡಿಶ್ಶು, ಈ ತರ ನೋಡಿ. ನಾವು ಕುಕ್ಕರ್ ಕೂಡ ಮಾಡ್ಸಿದೀವಿ, ಇಡ್ಲಿ ಕುಕ್ಕರ್. ಇದು ಇಡ್ಲಿ ಕುಕ್ಕರ್ ಕೂಡ ಮಾಡ್ಸಿದೀವಿ. ಮತ್ತೆ ನಾವು ಕಾಪರ್ ಅಲ್ಲಿ ಇದು ನೋಡಿ, ರಾಜ ಮಹಾರಾಜ ಟೈಮ್ ಅಲ್ಲಿ ಈ ತರ ಐಟಮ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ರು ನೋಡಿ. ಮತ್ತೆ ಇದು ನೋಡಿ, ಇದು ಕಡಾಯಿ, ಇದು ಅಡಿಗೆ ಮಾಡೋದಕ್ಕೆ ಕಡಾಯಿ, ಇದರಲ್ಲಿ ನಾವು ಅಡಿಗೆ ಮಾಡ್ಬೋದು. ಮತ್ತೆ ಇದು ಕಂಟೈನರ್ಗಳು ನೋಡಿ, ಈ ಕಂಟೈನರ್ ಅಲ್ಲಿ ಎಲ್ಲ ಸೈಜಸ್ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಐಟಮ್ಸ್ ಇದೆ. ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ, ವೆಡ್ಡಿಂಗ್ ಗಿಫ್ಟ್ ಕೊಡೋದಕ್ಕೆ, ಗಿಫ್ಟ್ ಕೊಡೋದಕ್ಕೆ ನಿಮ್ಗೆ ಐವತ್ತು ರೂಪಾಯಿಂದ ಇದೆ. ಯಾವ ಸೈಜ್ ಬೇಕಾದ್ರೂ ನಮ್ಮ ಹತ್ರ ರೆಡಿಯಾಗಿ ಸಿಗುತ್ತೆ.
ಸರ್ ನೋಡಿ, ಇದು ಜಾಗ್ಟೆ, ಇದು ಪ್ಯೂರ್ ಕಂಚ ಪುರಿ ಜಾಗ್ಟೆ ಅಂತಾರೆ ಇದಕ್ಕೆ, ಜಗನ್ನಾಥ್ ಜಾಗ್ಟೆ ಅಂತಾರೆ. ಜಗನ್ನಾಥ್ ಪುರಿಯಲ್ಲಿ ಇದು ತಯಾರಾಗೋದು, ಇಲ್ಲಿ ತಯಾರಾಗೋದಿಲ್ಲ. ಇದು ಒರಿಜಿನಲ್ ಬರೋದು ಅಲ್ಲಿಂದ. ಬೇರೆ ಯಾವ್ದೇ ಡೂಪ್ಲಿಕೇಟ್ ಮಾಡ್ತಾರಲ್ಲ ಅದು ಕ್ರಿಯೇಟ್ ಮಾಡ್ತಾರೆ, ಬಟ್ ಇದು ಓಮ್ ಅಂತ ಸೌಂಡ್ ಇದಕ್ಕೆ ಬರೋದು, ಬೇರೆ ಯಾವ್ದಕ್ಕೆ ಓಮ್ ಅಂತ ಸೌಂಡ್ ಬರಲ್ಲ. ಇದು ನೋಡಿ ಹಂಡಿ ಡಿಶ್ ನೋಡಿ, ಪ್ರತಿಯೊಂದು ಐಟಮ್ಗೆ ಜ್ಯೋತಿ ಅಂತ ಬ್ರ್ಯಾಂಡ್ ಇರುತ್ತೆ. ಕಸ್ಟಮರ್ ನಮ್ಮ ಹತ್ರ ತಗೊಂಡ್ಬೇಕಂತೇನಿಲ್ಲ, ಅವ್ರು ಎಲ್ಲಿ ಬೇಕಾದ್ರೆ ತಗೊಳ್ಳಿ ಇಂಡಿಯಾದಲ್ಲಿ, ಜ್ಯೋತಿ ಬ್ರ್ಯಾಂಡ್ ನೋಡ್ಕೊಂಡು ತಗೊಂಡ್ರೆ ಅವ್ರಿಗೆ ಕ್ವಾಲಿಟಿಯಲ್ಲಿ ಇದು ಆಗಲ್ಲ. ಇದು ನೋಡಿ ಎಲ್ಲ ಒಂದೊಂದ್ ಮೇಲೆ ಜ್ಯೋತಿ ಅಂತ ಇರುತ್ತೆ. ಇದು ಫಿನಿಶಿಂಗ್ ನೋಡಿ, ಗೋಲ್ಡ್ ಕಲರ್ ತರ ಇದೆ, ಗೋಲ್ಡ್ ಫಿನಿಶಿಂಗ್ ತರ ಮಾಡಿದೀವಿ ನಾವು, ಆ ತರ ಮಾಡಿದೀವಿ. ಇದು ನೋಡಿ ದೋಸೆ ತವೆ, ಇದು ಒಂದು ಎರಡು ಕೆಜಿ ಇದೆ ತೂಕ. ಇದು ಜ್ಯೋತಿ ಬ್ರ್ಯಾಂಡು ನೋಡಿ. ಇಂಥ ಕಾಪರ್ ಬಾಟಲ್ಸ್, ಕಾಪರ್ ಅಲ್ಲಿ ವೆಸಲ್ಸ್, ಎಲ್ಲ ಐಟಮ್ಸ್ ಬೇಕಾದಷ್ಟು ವೆರೈಟೀಸ್ ಸಿಗುತ್ತೆ ನಮ್ಮ ಹತ್ರ. ಫೋರ್ ತೌಸಂಡ್ ಪ್ಲಸ್ ವೆರೈಟೀಸ್ ಇರುತ್ತೆ. ಇದು ನೋಡಿ ಮಸಾಲೆ ಬಾಕ್ಸ್, ಈ ತರ ಈ ತರ ಮಸಾಲೆ ಬಾಕ್ಸ್ ಅಲ್ಲಿ ರೌಂಡ್, ಸ್ಕ್ವೇರ್, ಡಿಸೈನ್ ಇರೋದು, ಕಲರ್ ಇರೋದು ಎಲ್ಲ ವೆರೈಟೀಸ್ ಸಿಗುತ್ತೆ. ಇದು ಮಸಾಲೆ ಬಾಕ್ಸ್ ನೋಡಿ, ನೀವು ನೋಡ್ತಾ ಇರ್ಬೇಕು, ಇಂಥ ತುಂಬಾ ಐಟಮ್ಸ್ ಇದೆ. ಇದು ನೋಡಿ, ಇದು ಕಿಚನ್ ಅಲ್ಲಿ ಯೂಸ್ ಆಗುವಂತದ್ದು ಐಟಮ್ಸ್. ಇದು ನೋಡಿ ಕುಟ್ನಿ, ಇದು ಮಸಾಲೆ ಕುಟಕ್ಕೆ ಕುಟಕ್ಕೆ ಕುಟ್ನಿ. ಇದು ನೋಡಿ ಸಣ್ಣ ಮಸಾಲಾ ಬಾಕ್ಸ್, ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ, ವೆಡ್ಡಿಂಗ್ ಗಿಫ್ಟ್ ಕೊಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕುಂಕುಮ ಯೂಸ್ ಮಾಡ್ಬೋದು, ಮಸಾಲೆಗೆ ಯೂಸ್ ಮಾಡಬಹುದು. ಇದು ಸಣ್ಣ ಐಟಮ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಐಟಮ್ಸ್. ಮತ್ತೆ ದೀಪದಲ್ಲಿ ನಿಮ್ಗೆ ಸುಮಾರು ವೆರೈಟೀಸ್ ಸಿಗುತ್ತೆ. ಇದು ತುಳಸಿ ದೀಪ, ಈ ದೀಪದಲ್ಲಿ ಸಣ್ಣ ಸಣ್ಣ ದೀಪದಲ್ಲಿ ತ್ರೀ ತೌಸಂಡ್ ಪ್ಲಸ್ ವೆರೈಟೀಸ್ ಸಿಗುತ್ತೆ. ಮತ್ತೆ ಇಲ್ಲಿ ತುಂಬಾ ವೆರೈಟಿ ಸಿಗುತ್ತೆ ನೋಡಿ. ದೀಪದಲ್ಲಿ ನಾವು ಡಿಸೈನ್ಸ್ ತೋರಿಸ್ತೀವಿ ನಿಮ್ಗೆ. ಈ ತರ ನೋಡಿ, ನೀವು ಎಲ್ಲಾ ಐಟಮ್ಸ್ ನೋಡ್ಬೇಕಾದ್ರೆ ಎರಡು ದಿವಸ ಬೇಕು ನಮ್ಮ ಅಂಗಡಿಲಿ. ಯಾಕಂದ್ರೆ ನಮ್ದು ಸಿಕ್ಸ್ ಫ್ಲೋರ್ ಇದೆ, ಆ ಸಿಕ್ಸ್ ಫ್ಲೋರ್ ಬೇರೆ ಬೇರೆ ವೆರೈಟಿ ಎಲ್ಲ ಇಟ್ಟಿರ್ತೀವಿ. ಈ ತರ ನೋಡಿ ಗಿಫ್ಟ್ ಕೊಡೋದಿಕ್ಕೆ, ರಿಟರ್ನ್ ಗಿಫ್ಟ್ಸ್ಗೆ, ವೆಡ್ಡಿಂಗ್ ಗಿಫ್ಟ್ಸ್ಗೆ ಸುಮಾರು ಐಟಮ್ಗಳು ಇರುತ್ತೆ ನೋಡಿ. ಸಣ್ಣ ಸಣ್ಣ ದೀಪದಲ್ಲಿ ತುಂಬಾ ವೆರೈಟೀಸ್ ಇರುತ್ತೆ. ಇದು ನೋಡಿ ಈ ತರ ಈ ತರ ಡಿಸೈನ್ಸ್ ಎಷ್ಟು ಕಲೆಕ್ಷನ್ ಯಾರ ಹತ್ರ ಸಿಗುತ್ತಾ. ಮತ್ತೆ ನಾವು ಕಲೆಕ್ಷನ್ ಇಲ್ಲ, ನಿಮ್ ಎಟ್ ಎ ಟೈಮು ಸಾವಿರ ಪೀಸ್ ಬೇಕಾದ್ರೆ ನಮ್ಮ ಹತ್ರ ರೆಡಿ ಸಿಗುತ್ತೆ. ಈಗ ಬೇರೆ ಕಡೆ ನೀವು ಎಲ್ಲಿ ಬೇಕಾದ್ರೆ ಒಂದ್ ಸಾವಿರ ಪೀಸ್ ಆರ್ಡರ್ ಕೊಡಿ, ಅವ್ರು ಎರಡು ಪೀಸ್, ಹತ್ತು ಪೀಸ್, ಐವತ್ತು ಪೀಸ್ ಸ್ಯಾಂಪಲ್ ಇರ್ತಾರೆ. ಆಮೇಲೆ ಬಂದು ನಮ್ಮ ಹತ್ರ ತಗೊಂಡೋಗಿ ಕೊಡ್ಬೇಕು ಅವರು. ಯಾಕಂದ್ರೆ ಮೇನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋರು ನಾವೇ. ಇದು ನೋಡಿ ಹ್ಯಾಂಡಲ್ ಇರೋದು ಕಡಾಯಿ. ಮತ್ ನೋಡಿ ಕಿಚನ್ ಅಲ್ಲಿ ಯೂಸ್ ಆಗುತ್ತಲ್ಲ ಈ ತರ ಈ ಐಟಮ್ಸ್ ಎಲ್ಲ ನಾವು ರೆಡಿ ಮಾಡ್ಸಿದೀವಿ. ಇದು ಇದು ನಾವೆಲ್ಲ ಹಳೆ ಕಾಲದಲ್ಲಿ ಇದೇ ಉಪಯೋಗಿಸೋದು. ಇವಾಗ ಇದೆಲ್ಲ ಇವಾಗ ಇದು ನೋಡಿ ಸರ್, ಮುರುಗನ್ ವೇಲು ಮತ್ತೆ ದೀಪ, ಐದ್ ದೀಪ ಮತ್ತೆ ಮುರುಗನ್. ಇದು ನೋಡಿ ತಾಮ್ರ ಚಂಬು ಎಷ್ಟು ಚೆನ್ನಾಗಿದೆ, ಫಿನಿಶಿಂಗ್ ನೋಡಿ, ಇದು ಕ್ವಾಲಿಟಿ ನೋಡಿ. ಈ ತರ ಕ್ವಾಲಿಟಿ ನಿಮ್ಗೆ ಯಾರಾದ್ರೂ ಸಿಗಲ್ಲ. ಇದು ನೋಡಿ ಸರ್, ಸಣ್ಣ ಐಟಮ್ಸ್ ಉರುಳಿ ಬಾಲು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತೆ ಅದ್ ನೋಡಿ ಗಿಫ್ಟ್ ಕೊಡೋದಕ್ಕೆ ಈ ತರ ವೆರೈಟೀಸ್ ಸುಮಾರು ಐಟಮ್ಸ್ ನಮ್ಮ ಹತ್ರ ಇರುತ್ತೆ ನೋಡಿ. ಇದೆಲ್ಲ ಒಂದೊಂದ್ ಪೀಸ್ ನಿಮ್ಗೆ ಸ್ಯಾಂಪಲ್ ಆಗಿ ತೋರಿಸ್ತೀವಿ. ನಮ್ಮ ಹತ್ರ ತುಂಬಾ ವೆರೈಟೀಸ್ ಇದೆ ನೋಡಿ. ಈ ತರ ಡಿಸೈನ್ಸ್ ಇದು ನೋಡಿ, ಎಷ್ಟು ವೆರೈಟೀಸ್ ಇದೆ, ಎಷ್ಟು ಡಿಸೈನ್ಸ್ ಇದೆ, ಎಷ್ಟು ಕಲೆಕ್ಷನ್ ಇರುತ್ತೆ ನೋಡಿ.
ಇದು ನೋಡಿ, ಈ ತರ ಬೌಲ್ಸು. ಇದು ನೋಡಿ, ಹೋಮ್ ಕುಂಡ, ಹವನ ಕುಂಡ, ಹೋಮ ಮಾಡ್ತಾರಲ್ಲ, ಹೋಮ ಹವನ ಮಾಡೋದಕ್ಕೆ. ಮತ್ತೆ ನೋಡಿ ಸರ್, ಈ ತರ ಜಗ್ಗು ಕಾಪರ್ ಅಲ್ಲಿ ಎಲ್ಲ ವೆರೈಟಿ ಸಿಗುತ್ತೆ. ಮತ್ತೆ ಇದು ನೋಡಿ ಸರ್, ಹಳೆ ಕಾಲದಲ್ಲಿ ರಾಜ ಮಹಾರಾಜ ಕಡೆಗೆ ಮಾಡ್ತಾ ಇದ್ರ ಆ ತರ ಜಗ್ಗು ಸೆಟ್ಟು ಎಲ್ಲ ಫುಲ್ ಡಿಸೈನ್ಸ್ ಎಲ್ಲ ಸಿಗುತ್ತೆ. ಈ ತರ ತುಂಬಾ ವೆರೈಟೀಸ್ ಇದೆ ನಮ್ಮ ಹತ್ರ. ನಮ್ದು ಆರು ಫ್ಲೋರ್ ಇದೆ ನೋಡಿ. ಮೇಲೆ ಬನ್ನಿ, ನಾವು ಒಂದೊಂದು ಫ್ಲೋರ್ ನಿಮ್ಗೆ ಕರ್ಕೊಂಡು ಹೋಗಿ ತೋರಿಸ್ತೀವಿ ಐಟಮ್ಸು. ತ್ರಿಶೂಲ, ಈ ತ್ರಿಶೂಲ ಒಂದು ಆರ್ ಅಡಿ ಇದೆ, ಆರ್ ಅಡಿ ಡಮರುಗ ಇದೆ, ತ್ರಿಶೂಲ ಇದೆ. ಈ ಫಿನಿಶಿಂಗ್ ನೋಡಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎಲ್ಲಾ ಸೈಜ್ ಕೂಡ ಸಿಗುತ್ತೆ ನಮ್ಮ ಹತ್ರ. ತ್ರಿಶೂಲ ಮೇನ್ ಇರೋದು ದೇವಸ್ಥಾನದಲ್ಲಿ ಯೂಸ್ ಆಗುವಂತ ಇದು ಐಟಮ್ಸು, ಪೂಜಾ ಸಂಬಂಧಪಟ್ಟಂತದ್ದು ಐಟಮ್ಸು, ಎ ಟು ಜೆಡ್ ಹಿತ್ತಾಳೆ ಮತ್ತೆ ತಾಮ್ರದಲ್ಲಿ ಎಲ್ಲ ಐಟಮ್ ಸಿಗುತ್ತೆ. ಮತ್ತೆ ಕಿಚನ್ ಅಲ್ಲಿ ಯೂಸ್ ಆಗುವಂತ ಐಟಮ್ಸ್ ಮಾತ್ರ ಕಂಚು ಐಟಮ್ಸ್, bronze ಐಟಮ್ಸ್, ಇದು ಹಿತ್ತಾಳೆ ಐಟಮ್ಸ್, ತಾಮ್ರ items, A to Z collection ನನ್ನ ಹತ್ರ ಸಿಗತ್ತೆ ಹಾಗೆ ನಿಮ್ಗೆ. ಬನ್ನಿ ಸರ್, ನೋಡಿ ಈ ಫ್ಲೋರ್ ಅಲ್ಲಿ ನಮ್ದು ಎಲ್ಲ ಪ್ಲೇಟ್ ವೆರೈಟೀಸ್. ಪ್ಲೇಟ್ ಇರುತ್ತಲ್ಲ, ಪ್ಲೇಟ್ ಅಲ್ಲಿ ಎಷ್ಟು ವೆರೈಟೀಸ್ ಎಷ್ಟು ಡಿಸೈನ್ ಬರುತ್ತಲ್ಲ ಅದೆಲ್ಲ ತೋರಿಸ್ತೀವಿ ನಿಮ್ಗೆ. ನೋಡಿ, ಇದು ಫ್ಯಾನ್ಸಿ ಪ್ಲೇಟ್ಸ್. ಈ ಪ್ಲೇಟ್ಸ್ ಅಲ್ಲಿ ನೋಡಿ ಎಷ್ಟು ವೆರೈಟೀಸ್ ಇದೆ, ಎಷ್ಟು ಕಲೆಕ್ಷನ್ ಇದೆ. ಮತ್ತೆ ಕಲೆಕ್ಷನ್ ಅಲ್ಲ, ಕ್ವಾಂಟಿಟಿ ನೋಡಿ. ನಿಮ್ಗೆ ಯಾರ ಅಂಗಡಿಯಲ್ಲಿ ಎಷ್ಟು ಕ್ವಾಂಟಿಟಿ ಸಿಕ್ಬಿಟ್ರೆ ನೀವು ಹೇಳ್ದಂಗೆ ಮಾಡ್ಬಿಟ್ರೆ ಎಷ್ಟು ಕ್ವಾಂಟಿಟಿ ಕ್ವಾಲಿಟಿ ಮತ್ತೆ ಎಷ್ಟು ಕ್ವಾಂಟಿಟಿ ಯಾರು ಇಡೋದಿಲ್ಲ. ಇದು ನೋಡಿ, ಒಂದೊಂದು ಪೀಸ್ ಅಲ್ಲಿ ನಿಮ್ಗೆ ಐವತ್ತು ಪೀಸ್, ನೂರು ಪೀಸ್, ಇನ್ನೂರು ಪೀಸ್, ಐನೂರು ಪೀಸ್ ಬೇಕಾದ್ರೂ ನಮ್ಮ ಹತ್ರ ರೆಡಿಯಾಗಿ ಸಿಗುತ್ತೆ. ಇಂಥ ಐಟಮ್ಸ್ ಇದೆ ನಮ್ಮ ಹತ್ರ. ಇದು ನೋಡಿ ಫಿನಿಶಿಂಗ್, ಇದು ಈ ಫಿನಿಶಿಂಗ್ ಬರೋದು ಜ್ಯೋತಿ ಬ್ರ್ಯಾಂಡ್ ಅಲ್ಲಿ. ಬೇರೆ ಯಾವ ಬ್ರ್ಯಾಂಡ್ ಅಲ್ಲಿ ನೋಡಿ ನಿಮ್ಗೆ ಫಿನಿಶಿಂಗ್ ಬರಲ್ಲ. ಈ ತರ ವೆರೈಟೀಸ್ ತುಂಬಾ ಇದೆ. ಈ ಪ್ಲೇಟ್ಸ್ ವೆರೈಟೀಸ್ ನೋಡಿ. ಇದು ನೋಡಿ, ಇದು ಪ್ರಾತ, ಇದು ಡಿಸೈನ್ಸ್ ನೋಡಿ. ಇದರಲ್ಲಿ ಡಿಸೈನ್ಸು, ಸೈಜಸ್ ಸುಮಾರು ವೆರೈಟೀಸ್ ಇರುತ್ತೆ. ಇದು ನೋಡಿ ಎಷ್ಟು ಡಿಸೈನ್ಸ್, ಯಾರ ಹತ್ರ ಕಲೆಕ್ಷನ್ ಸಿಗಲ್ಲ ನಿಮಗೆ. ಈ ತರ ಕಲೆಕ್ಷನ್ ನಮ್ಮ ಹತ್ರ ರೆಡಿ ಇರುತ್ತೆ ನೋಡಿ. ಇಲ್ಲೆಲ್ಲ ಕಾಪರ್ ಹರಿವಾಣ. ಇದು ನೋಡಿ ಕಾಪರ್ ಪೂಜಾ ಐಟಮ್ಸು, ಕಾಪರ್ ಹರಿವಾಣ. ಇದು ನೋಡಿ ಐವತ್ತೈವತ್ತು, ನೂರ್ ನೂರ, ಇನ್ನೂರ್ ಇನ್ನೂರ ಐವತ್ತು, ಐನೂರ ಐನೂರು ಪೀಸ್ ಬೇಕಾದ್ರೆ ನಮ್ಮ ಹತ್ರ ರೆಡಿ ಸಿಗುತ್ತೆ. ಎಷ್ಟು ಕ್ವಾಂಟಿಟಿ, ಎಷ್ಟು ಕ್ವಾಲಿಟೀಸ್ ಯಾರ ಹತ್ರ ಬರಲ್ಲ ನೋಡಿ. ಇಲ್ಲಿ ನೋಡಿ ಬರ್ತಾ ಇದೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಿ ನೀವು. ಈ ಪ್ಲೇಟ್ಸ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಪ್ಲೇಟ್ಸು, ಟ್ರೇ ಟ್ರೇ ಹತ್ರ. ಮತ್ತೆ ಸರ್ ಇನ್ನೂ ಒಂದು ವಿಶೇಷ, ಇದು ಹಳೆ ಕಾಲದಲ್ಲಿ ನಾವು ಊಟ ಮಾಡ್ತಾ ಇಲ್ಲ, ಇದು ಕಂಚು ತಟ್ಟೆ, ಇದು ಕಂಚನ್ ತನಗೆ ಅಂತಾರೆ. ಇದು ನೋಡಿ, ಇದು ನೋಡಿ ಸರ್, ಎಲ್ಲಿ ಬೇಕಾದ್ರೆ ತಗೊಳ್ಳಿ ನೀವು. ಕಂಚು ಹತ್ರ ಯಾವ್ದು ಮೆಟಲ್ ಇಲ್ಲ, ಕಂಚು ಬರೋದು ಕಾಪರ್ ಮತ್ತೆ ಟಿನ್ ಮಿಸ್ ಆದ್ರೆ ಕಂಚ್ ಆಗತ್ತೆ. ಅದ್ರದ್ದು ಪ್ಯೂರಿಟಿ ಏನಿದೆ ಅಂದ್ರೆ seventy five eighty percent copper ಮತ್ತೆ twenty five into twenty percent tin. ಅದು ಇದ್ರೆ ಕಂಚು ಪ್ಯೂರ್ ಇರುತ್ತೆ. ಟಿನ್ ಬಂದ್ಬಿಟ್ಟು ನಾಲ್ಕು ಸಾವಿರ ಕೆಜಿ ಆಗುತ್ತೆ, ಕಾಪರ್ ಬಂದ್ರೆ ಎಂಟ್ನೂರ ಐವತ್ತು ರೂಪಾಯಿ ಸಾವಿರ ಕಿಲೋ ಆಗುತ್ತೆ. ಈಗ ಅದರಲ್ಲಿ ಕಸ್ಟಮರ್ ಏನ್ ಮಾಡ್ತಾರೆ, ಟಿನ್ ಅನ್ನ ಕಡಿಮೆ ಹಾಕ್ಬಿಡ್ತಾರೆ, ಬರೀ ಹೆಸರಿಗೆ ಮಾತ್ರ ಹಾಕ್ಬಿಡ್ತಾರೆ, ಬಾಕಿದೆಲ್ಲ ಕಾಪರ್ ಹಾಕ್ಬಿಡ್ತಾರೆ. ಅದರಲ್ಲಿ ಕ್ವಾಲಿಟಿ ಬರಲ್ಲ. ಮತ್ತೆ ಕೆಲವೊಬ್ರು ಏನ್ ಮಾಡ್ತಾರೆ, ಬರೀ brass ಕಂಚ್ ಅಂದ್ಬಿಟ್ಟು ಮಾಡ್ತಾರೆ. ಅದು ಕಲರ್ ಎಲ್ಲ ಒಂದೇ ತರ ಇರುತ್ತೆ, ಯಾರಿಗೂ ಗೊತ್ತಾಗಲ್ಲ. ಅದು ಒಂಚೂರು ಎಲ್ಲಿ ಬೇಕಾದ್ರೆ ತಗೊಂಡ್ರೆ ನೀವು ಜ್ಯೋತಿ ಬ್ರ್ಯಾಂಡ್ ತಗೊಳ್ಳಿ, ನಿಮ್ಗೆ ಆ ಪ್ರಕಾರ ಮೋಸ ಆಗಲ್ಲ.
ನೋಡಿ, ಈ ತರ ಟ್ರೇಗಳು ತುಂಬಾ ಇದೆ. ಕಾಪರ್ ಅಲ್ಲಿ, ಹಿತ್ತಾಳೆದಲ್ಲಿ ತುಂಬಾ ವೆರೈಟೀಸ್ ಇದೆ. ಬನ್ನಿ ನೋಡಿ, ನೀವು ನೋಡ್ತಾ ಇರಿ ಎಷ್ಟು ವೆರೈಟೀಸ್ ಯಾರಾದ್ರೂ ಸಿಗಲ್ಲ ಕಲೆಕ್ಷನ್ಸ್. ಇದು ನೋಡಿ, ಈ ಕಾಪರ್ ಪ್ಲೇಟು ಈ ತರ ನೋಡಿ, ಇದು ಕಾಪರ್ದು. ಈ ತರ ಸುಮಾರು ಐಟಮ್ಸ್ ಇದೆ ಸರ್. ಬನ್ನಿ, ಇದು ನೋಡಿ ಈ ತರ. ಮತ್ತೆ ಇದು ರಿಟರ್ನ್ ಗಿಫ್ಟ್ಸ್, ವೆಡ್ಡಿಂಗ್ ಗಿಫ್ಟ್ಸ್ ಕೊಡೋದಕ್ಕೆ ಟ್ರೇಗಳು ಎಲ್ಲ ತುಂಬಾ ಐಟಮ್ಸ್ ಇದೆ. ಇಲ್ಲಿ ಬನ್ನಿ ನೋಡಿ, ಇಲ್ಲಿ ಸುಮಾರು ಐಟಮ್ಸ್ಗಳು ಇದೆ. ಆ ಸೈಡು ಇದೆ, ಬನ್ನಿ ಇಲ್ಲಿ ಒಳಗಡೆ ಬನ್ನಿ, ಆ ಸೈಡು ನೋಡಿ ಸರ್. ನೋಡಿ, ಇದು ಚೈನ್ ದೀಪ. ಈ ತರ ದೀಪದಲ್ಲಿ ಸುಮಾರು ವೆರೈಟೀಸ್ಗಳಿರುತ್ತೆ ನೋಡಿ. ಇಲ್ಲೆಲ್ಲ ವಿಗ್ರಹಗಳಿದೆ ನಿಮಗೆ, ದೊಡ್ಡ ದೊಡ್ಡ ವಿಗ್ರಹಗಳು. ಇದು ನೋಡಿ ದೀಪ, ಎಷ್ಟು ದೊಡ್ಡ ದೀಪ ಇದೆ. ಈ ತರ ದೀಪಗಳು. ಇದು ಆಣೆ ನೋಡಿ, ಒಂದೊಂದು ಆಣೆ ನಲವತ್ತೈದು ಕೆಜಿ ಬರುತ್ತೆ. ಈ ತರ ಸುಮಾರು ಐಟಮ್ಸ್ಗಳು ಇರುತ್ತೆ ನೋಡಿ. ಇಲ್ಲಿ ನೋಡಿ ಎಷ್ಟು ಐಟಮ್ಸ್ ಇದೆ. ಈ ಕೃಷ್ಣ ಇದು ಮೂವತ್ ಮೂವತ್ತು ಕೆಜಿದು ನಿಮ್ಗೆ ಎಷ್ಟು ಪೀಸ್ ಬೇಕಾದ್ರೂ ಸಿಗುತ್ತೆ ಇದು. ಮತ್ತೆ ಇದು ನೋಡಿ ಸರ್, ದೀಪದ ಮಲ್ಲಿ ಇದು, ಇದು ದೊಡ್ಡದು ದೀಪ್ ಲೇಡಿ, ತುಂಬಾ
ಹಾ ಸರ್, ಇವಾಗ ನಾವು ಕಂಪ್ಲೀಟ್ ಆಗಿ ಸ್ಟೋರ್ ಎಲ್ಲ ನೋಡ್ಕೊಂಡ್ ಬಂದ್ವಿ.
ಓಕೆ,
ಕಂಪ್ಲೀಟ್ ಡಿಸೈನ್ಸ್, ಈ ಮ್ಯಾಟ್ ಫಿನಿಶಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನನ್ಗಂತೂ ತುಂಬಾ ಇಷ್ಟ ಆಯ್ತು. ನಮ್ ಕಸ್ಟಮರ್ಸ್ಗೂ ತುಂಬಾ ಇಷ್ಟ ಆಗುತ್ತೆ ನೋಡುವಂತ ಕಸ್ಟಮರ್ಸ್ಗೆ ಅಂತ ಅನ್ಕೋತೀನಿ.
ಹೌದೌದು, ಹಾ
ಆ ಮತ್ತೆ ಆ ಟೆಂಪಲ್ಸ್ಗೂ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ.
ಹಾ
ಮತ್ತೆ ಇಲ್ಲಿನ ಅಡ್ರೆಸ್, ಕಂಪ್ಲೀಟ್ ಅಡ್ರೆಸ್ ಹೇಳಿ.
ಹಾ ಅಡ್ರೆಸ್ ನಮ್ದು ನೋಡಿ ಮೇಡಮ್, ಈ ಕಡೆ ಕಾರ್ಪೊರೇಷನ್ ಸರ್ಕಲ್ ಕಡೆಯಿಂದ ಬಂದ್ರೆ, ಟೌನ್ ಹಾಲ್ ಕಡೆಯಿಂದ ಬಂದ್ರೆ ಅಲ್ಲಿ ಧರ್ಮರಾಯನ ಸ್ವಾಮಿ ದೇವಸ್ಥಾನ ಇದೆ. ವರ್ಷಕ್ಕೆ ಒಂದ್ಸಲಿ ಕರ್ಗ ಉತ್ಸವ ಮಾಡ್ತಾರಲ್ಲ, ಆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದ್ರೆ ಅಲ್ಲಿ ರಾಮ್ ಮೆಡಿಕಲ್ ಅಂತ ಇದೆ. ರಾಮ್ ಮೆಡಿಕಲ್ ಫೇಮಸ್ ಶಾಪ್, ಅದಕ್ಕೆ ಆಪೋಸಿಟ್ ಇದೆ. ಅದು ನಗರದ ಪೇಟ್ ಮೈನ್ ರೋಡು. ಈ ರೋಡ್ ಸೀದಾ ಚಿಕ್ಕಪೇಟೆಗೆ ಹೋಗುತ್ತೆ. ಅಲ್ಲಿ ಈ ಕಡೆಯಿಂದ ಚಿಕ್ಕಪೇಟೆ ಕಡೆಯಿಂದ ಬಂದ್ರೆ ಅಲ್ಲಿ ರಾಜ ಮಾರ್ಕೆಟ್ ಇದೆ. ಆ ರಾಜ ಮಾರ್ಕೆಟ್ ಕಡೆಯಿಂದ ಈ ಕಡೆಗೆ ಬಂದ್ರೆ ಇಲ್ಲಿ ರಾ ಸೆಂಟರ್ ಅಲ್ಲಿ ರಾಮ್ ಮೆಡಿಕಲ್ ಇದೆ. ರಾಮ್ ಮೆಡಿಕಲ್ ಆಪೋಸಿಟ್ ನಮ್ದು ಅಂಗಡಿ ಇರೋದು. ಈಜಿ ಲೊಕೇಶನ್ ಇದೆ. ಮತ್ತೆ ಈ ಲಿಂಕ್, ಲೊಕೇಶನ್ ಲಿಂಕ್ ಕಳಿಸಿರ್ತೀವಿ ಕಸ್ಟಮರ್ಗೆ ಈಜಿ. ಅದು ಗೊತ್ತಾಗಿಲ್ಲ ಆದ್ರೆ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತಲ್ಲ, ಆ ನಂಬರ್ ಕಾಲ್ ಮಾಡಿ ನಾನು ಲೊಕೇಶನ್ ಕೂಡ ಕಳಿಸ್ತೀನಿ.
ಯಾವ ಟೈಮ್ ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಾರೆ.
ಹಾ, ಲೊಕೇಶನ್ ಕೂಡ ಕಳಿಸ್ತೀವಿ.
ಕಾಲ್ ಯಾವ ಟೈಮ್ ಬೇಕಾದ್ರೂ ರಿಸೀವ್ ಮಾಡ್ತಾರೆ.
ಹಾ, ಎನಿ ಟೈಮ್ ಯಾವ್ದು ನೈನ್ ಟು ನೈನ್ ನಮ್ದು ಅಂಗಡಿ ಓಪನ್ ಇರುತ್ತೆ. ಮತ್ತೆ ಸಂಡೇ ಮಾತ್ರ ನೈನ್ ಟು ಫೈವ್ ಇರುತ್ತೆ. Okay, thank you, thank you, ನಮಸ್ಕಾರ.
Nine to five. Okay, ಇಷ್ಟೆಲ್ಲ ಮಾಹಿತಿ ನೀಡಿದೆ. ನಮಸ್ಕಾರ.